ಹಾಯ್ ಎಲ್ಲರಿಗೂ, ನಾನಿವತ್ತು grape juice ಮಾಡುವ ವಿಧಾನವನ್ನು ಹೇಳುತ್ತೇನೆ. ಕಪ್ಪು ದ್ರಾಕ್ಷಿಯ ಜ್ಯೂಸ್ ಇದು. ಇಲ್ಲಿ ನಾನು ಅರ್ಧ ಬೌಲ್ ಕಪ್ಪು ದ್ರಾಕ್ಷಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ನಂತರ ಇದನ್ನು ಬೇಯಿಸಬೇಕು. ಅರ್ಧ ಬೌಲ್ ದ್ರಾಕ್ಷಿಗೆ ಅರ್ಧ ಬೌಲ್ ನೀರು ಹಾಕಿ ಐದರಿಂದ ಆರು ನಿಮಿಷ ಬೇಯಿಸಿದ್ದೇನೆ ನಾನು. ಸೇಮ್ ಬೌಲಲ್ಲಿ ಮೆಜರ್ಮೆಂಟ್ ತಗೊಂಡಿದ್ದೇನೆ ಪ್ರತಿಯೊಂದನ್ನು. ಇದೀಗ ಆಗಿದೆ, ಇಷ್ಟಾದರೂ ಸಾಕು. ನಂತರ ನಾನು ಸೇಮ್ ಬೌಲಲ್ಲಿ ಕಾಲು ಬೌಲಷ್ಟು ಸಕ್ಕರೆ, ಕಾಲು ಬೌಲ್ ನೀರನ್ನು ಹಾಕಿ ಸಕ್ಕರೆ ಕರಗುವ ತನಕ ಬಿಸಿ ಮಾಡಿದ್ದೇನೆ. ಈ ಥರ ಬಿಸಿ ಮಾಡಿ ಹಾಕಿದರೆ ಐದಾರು ದಿವಸ grape juice ಇಟ್ಟರೆ ಹಾಳಾಗೋದಿಲ್ಲ. ಇದು ಅಷ್ಟೇ, ಐದಾರು ನಿಮಿಷದೊಳಗೆ ಸಕ್ಕರೆ ಕರಗ್ತದೆ. ಇದು ತಣ್ಣಗಾಗಿದೆ. ಈಗ ನಮಗೆ ಜ್ಯೂಸ್ ಕುಡಿಯುವಾಗ ಹಿಡಿ ದ್ರಾಕ್ಷಿ ಬೇಕಾದರೆ ಈ ಥರ ಸ್ವಲ್ಪ ತೆಗೆದಿಡಬೇಕು ಸುರುವಿಗೆ. ಅದನ್ನು ನಾನು ಲಾಸ್ಟಿಗೆ ಹಾಕ್ತೇನೆ ನಾನು. ಈಗ ಬೇಯಿಸಿದ ದ್ರಾಕ್ಷಿಯನ್ನು ಈ ರೀತಿ ಸ್ಟೈನರಲ್ಲಿ ಹಾಕಿ ಅದರ ರಸವನ್ನು ತೆಗಿಬೇಕು. ನಮಗೆ ಬೇಕಾದಷ್ಟು ತೆಳು ಮಾಡ್ಬೋದು. ಸ್ವಲ್ಪ ದಪ್ಪ ಜ್ಯೂಸ್ ಬೇಕಾದರೆ ಜಾಸ್ತಿ ನೀರು ಹಾಕಬೇಕಂತಿಲ್ಲ. ನಾನು ಪುನಃ ಅರ್ಧ ಬೌಲ್ ನೀರು ಹಾಕಿದ್ದೇನೆ ಇದಕ್ಕೀಗ. ಇದೀಗ ಸಕ್ಕರೆ ಎಲ್ಲ ಕರಗಿದೆ ಇದರಲ್ಲಿ.
ಸಕ್ಕರೆ ನೀರು ತಣ್ಣಗಾದ ನಂತರ ಮಿಕ್ಸ್ ಮಾಡಬೇಕು ಇದಕ್ಕೆ. ಈಗ ನಾನು ತೆಗೆದಿಟ್ಟ ದ್ರಾಕ್ಷಿಯನ್ನು ಹಾಕಿದ್ದೇನೆ ಮತ್ತು ಸಕ್ಕರೆ ನೀರನ್ನು ಸಹ ಹಾಕಿದ್ದೇನೆ. ಲಾಸ್ಟಿಗೆ ಅರ್ಧ ಟೀ ಸ್ಪೂನ್ ವೆನಿಲಾ ಎಸೆನ್ಸನ್ನು ಹಾಕಿದ್ದೇನೆ ನಾನು. ಬೇಕಾದರೆ ಗ್ರೇಪ್ ಎಸೆನ್ಸ್ ಸಹ ಬೇಕಾದರೆ ಹಾಕ್ಬೋದು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.